ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾನಂತೂ ಆರಾಮದೀನಿ, ನೀವು ಕೂಡ ಆರಾಮದಿರ ಅಂತ ಅನ್ಕೊಳಕತ್ತೀನಿ ನೋಡ್ರಿ ಫ್ರೆಂಡ್ಸ. ಇವತ್ತು ನೋಡ್ರಿ ನಾವು ಜೋಳದ ರಾಶಿ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಮಿಷನ್ ಈಗ ಚಾಲು ಮಾಡ್ದೇವಿ. ನೋಡ್ರಿ ಈಗ ಮಿಷನ್ ಚಾಲು ಮಾಡೇವಿ ನೋಡ್ರಿ ಫ್ರೆಂಡ್ಸ. ಈಗ ಮಿಷನ್ಗೆ ಹಾಕ್ತೇವೆ ನೋಡ್ರಿ ನಾವು. ಎಲ್ಲ ಸಜ್ಜು ಮಾಡ್ಕೊಂಡೇವ್ರಿ ನೋಡ್ರಿ. ತೆನಿಗಳು ಇಷ್ಟ ಅದಾವ ನೋಡ್ರಿ. ಈಗ ನೋಡ್ರಿ ಈಗ ಮಿಷನ್ಗೆ ಹಾಕ್ತೀವಿ. ಇದು ಮಿಷನ ಮನಿದೇ ಐತಿ ನೋಡ್ರಿ ಫ್ರೆಂಡ್ಸ, ನಾವು ಬಾಡಿಗೆ ತಂದಿಲ್ರಿ. ಇದು ಹಳೆ ಮಿಷನ ಮನಿದೇ ಐತ್ರಿ ಫ್ರೆಂಡ್ಸ. ನಾವು ಯಾರು ಆಳುಗಳ್ನು ಕರ್ಕೊಂಡಿಲ್ರಿ, ನಾವು ಎಲ್ಲ ಮನಿಯವ್ರೇ ಅದೇವು ನೋಡ್ರಿ ಫ್ರೆಂಡ್ಸ. ನೋಡ್ರಿ ಜೋಳ ತೆನಿ ಇಷ್ಟ ಅದಾವ್ರಿ. ನೋಡ್ರಿ ರಾಶಿ ಮಾಡಕ್ಕೆ ಭಾಳ ಮಂದಿ ಬೇಕತ್ತಾರ ನೋಡ್ರಿ. ಈಗ ನಾವು ನಾಲ್ಕೇ ನಾಲ್ಕೇ ಮಂದಿ ಮೇಲೆ ನಡ್ಸಾಕತ್ತೀವಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಈ ಕಡೆ ಚೀಲ ಹಚ್ಚ ನೋಡ್ರಿ. ಈಗ ಜೋಳ ಬೀಳ್ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಇಲ್ಲಿ ಜೋಳ ಬೀಳಕತ್ತಾವ ನೋಡ್ರಿ. ನೋಡ್ರಿ ಚೀಲ ಹಚ್ಚೇವ್ರಿ. ಇವರು ನಾ ಅಪ್ಪಾರ ನೋಡ್ರಿ ಫ್ರೆಂಡ್ಸ. ಜೋಳ ಎಲ್ಲಿ ಚಾಣ್ಯಾಗ ಕೈ ಆಡ್ಸಕತ್ತಾರ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಫ್ರೆಂಡ್ಸ, ಈಗ ಎಷ್ಟು ಚೀಲ ಆಗ್ಯದ ಅನ್ನೋದು. ಈಗ ಆರು ಚೀಲ ಆಗ್ಯದ ನೋಡ್ರಿ ಫ್ರೆಂಡ್ಸ. ಆರು ಚೀಲ ಆದರೂ ಇನ್ನೊಂದು ಸ್ವಲ್ಪ ಐತಿ ನೋಡ್ರಿ. ಈ ಎಲ್ಲ ಚೀಲ ತುಂಬಿಟ್ಟೇವು ನೋಡ್ರಿ ಫ್ರೆಂಡ್ಸ. ಈಗ ಮ್ಯಾಗ ಹೊಟ್ಟು ಬೀಳ್ತದ ಅಂತೇಳಿ ಮ್ಯಾಗ ಚೀಲ ಹೊಚ್ಚಿಟ್ಟೇವು ನೋಡ್ರಿ ಫ್ರೆಂಡ್ಸ. ಅದು ಯಾಕಪ್ಪ ಅಂದ್ರೆ ಎಲ್ಲ ಹೊಲಸಾಗಿಬಿಡ್ತದೆ ರೀ. ಅದಕ್ಕೆ ನಾವು ಮ್ಯಾಗ ಚೀಲ ಹಾಕಿಟ್ಟೇವು ನೋಡ್ರಿ ಫ್ರೆಂಡ್ಸ.
ನೋಡ್ರಿ ಫ್ರೆಂಡ್ಸ, ಈಗ ಎಲ್ಲ ಮಿಷನ್ ಹಾಕೋದು ಹಾಕೋದು ಆಗೈತೆ ನೋಡ್ರಿ. ಈಗ ಹಿಂದಿಂದು ಮುಂಗುಡಿ ಎಲ್ಲ ಗೋಳೆ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ. ಮುಂಗುಡಿ ಅಂದ್ರೆ ಹಿಂದಿಂದ ಹೊಟ್ನ್ಯಾಗ ಬಿದ್ದುದು ಕಾಳು ನೋಡ್ರಿ. ನೋಡ್ರಿ ಇಲ್ಲಿ ಗೋಳೆ ಹಾಕ್ಯಾವ ನೋಡ್ರಿ ಫ್ರೆಂಡ್ಸ. ಇದನ್ನ ಮತ್ತೆ ಹೊಳ್ಳಿ ಇನ್ನೊಮ್ಮೆ ಕೊಡ್ಬೇಕು ನೋಡ್ರಿ. ಅಂದ್ರೆ ಅಂದಾಗ ಅದು ಸ್ವಚ್ಛ ಆಕ್ಕದ ನೋಡ್ರಿ ಫ್ರೆಂಡ್ಸ. ಇದ್ರೊಳಗಿನ ಕಾಳು ಇರ್ತಾವ್ರಿ ಫ್ರೆಂಡ್ಸ. ಅದಕ್ಕೆ ಇದನ್ನ ಹೊಳ್ಳಿ ಕೊಟ್ಟಾಗ ಮತ್ತೆ ಎಲ್ಲ ಸ್ವಚ್ಛ ಆಕ್ಕವ ನೋಡ್ರಿ. ನೋಡ್ರಿ ಇದನ್ನ ಈಗ ಹೊಳ್ಳಿ ಕೊಡ್ತೇವೆ ನೋಡ್ರಿ.